ಎಲ್ರಿಗೂ ನಮಸ್ಕಾರ. And the reason for this video is, ಇವತ್ತು ಒಂದು ಅಜ್ಜಿಯನ್ನು ಭೇಟಿಯಾದೆ, ನಿಂಗಮ್ಮ ಅಂತ ಹೇಳಿಬಿಟ್ಟು. ಇಲ್ಲಿ ಗದಗಲ್ಲಿ ಒಂದು ಹಳ್ಳಿಯಿಂದ ಅವ್ರು ಏನೋ ಸಮಸ್ಯೆ ಇದೆ ಅಂತ ಹೇಳಿಕೊಂಡು ನನ್ನ ಒಬ್ಬ ಪರಿಚಯಸ್ಥರು, since I am working in a police department, they asked my opinion. ಅವರು ಏನು ಸಮಸ್ಯೆ ಅಂತ ಅವ್ರ ಸಮಸ್ಯೆಗೆ ಒಪಿನಿಯನ್ ಕೇಳಿದ್ದು. So just thought of sharing that incident. So ಅಜ್ಜಿಗೆ ಸುಮಾರು ಆಲ್ಮೋಸ್ಟ್ 70 ವರ್ಷ ಆಗ್ತಾ ಬಂತು. ಅವರಿಗೆ ಒಬ್ಬರೇ ಒಬ್ಬರು ಮಗಳಿದ್ದಾರೆ. ಅಜ್ಜಿಗೆ ಎಲ್ಲ ಅನುಕೂಲತೆಗಳಿದೆ. ಸುಮಾರು ಒಂದು 4-5 ಎಕರೆ ಜಮೀನಿದೆ, ಸ್ವಂತ ಮನೆ ಇದೆ. ಮತ್ತು ಸ್ವಲ್ಪ ಎಲ್ಲ ಆಸ್ತಿ ನೋಡಿದರೆ ಸುಮಾರು ಒಂದು 50-60 ಲಕ್ಷ ಅಥವಾ ಹತ್ರ ಹತ್ರ 1 ಕೋಟಿವರೆಗೂ ಆಸ್ತಿ ಅಜ್ಜಿಗಿದೆ. ಆ ಅಜ್ಜಿಗೆ ಒಬ್ಬರೇ ಒಬ್ಬರು ಮಗಳು. ಸೊ ಒಂದೇ ಕುಟುಂಬದಲ್ಲಿ ಇದ್ಕೊಂಡ್ಬಿಟ್ಟು ಅವ್ರ ಮಗಳು ಏನು ಮಾಡ್ತಾರೆ, ಆಸ್ತಿ ಬರೋವರೆಗೂ ತುಂಬ ಅಜ್ಜಿ ಜೊತೆಗೆ ತುಂಬ ಚೆನ್ನಾಗಿ ಇದ್ಕೊಂಡು, ಅಮ್ಮ ನೀನು ಹಾಗೆ ನೀನು ಹೀಗೆ ಅಂತ ಅವ್ರಿಗೆಲ್ಲ ಪೂಸಿ ಹೊಡೆದು, ಅಳಿಯ ಸಮೇತ ಎಲ್ಲ ಪೂಸಿ ಹೊಡೆದು ಆಸ್ತಿನ ಅವ್ರ ಹೆಸರು ಮಾಡ್ಕೊಳ್ತಾರೆ. ನಿನ್ನನ್ನು ಕೊನೆಯವರೆಗೂ ಚೆನ್ನಾಗಿ ನೋಡ್ಕೊಳ್ತೀವಿ ಅನ್ನೋ ಆಶ್ವಾಸನೆ ಪೂರ್ತಿ ನಂಬಿಸಿ ಅವರ ಆಸ್ತಿನ ಅವ್ರ ಹೆಸರು ಬರೆಸ್ಕೊಳ್ತಾರೆ, ಮನೆ ಬರೆಸ್ಕೊಳ್ತಾರೆ, ಎಲ್ಲ ಬಿಟ್ಟು ಜಮೀನು ಮಾತ್ರ ಅಜ್ಜಿ ಹೆಸರಲ್ಲಿದೆ. ಇವಾಗ ಅವರು ನಿಜವಾದ ಬಣ್ಣವನ್ನು ತೋರಿಸ್ತಾ ಇದ್ದಾರೆ ಅಜ್ಜಿಗೆ. ಅವ್ರ ಸ್ವಂತ ತಾಯಿನೇ, ಸೊ ಕಾಲ ಹೇಗಾಗ್ಬಿಟ್ಟಿದೆ ಅಂದರೆ ಸ್ವಂತ ತಾಯಿಗೇ ಮನೆಯಿಂದ ಹೊಡೆದು ಹೊರಗೆ ಹಾಕಿ ಇವಾಗ ಅಜ್ಜಿ ಕಂಪ್ಲೀಟಾಗಿ ನಿರ್ಗತಿಕರಾಗಿದ್ದಾರೆ. ಸೊ ಈ ಪ್ರಪಂಚ ಹೇಗಾಗ್ಬಿಟ್ಟಿದೆ ಅಂದರೆ, ನಮ್ಮ ಮನಸ್ಥಿತಿಗಳು ಹೇಗಾಗಿದೆ ಅಂದರೆ, ಹೊರಗಡೆ ದೂರ ಇರೋರು ನೋಡಿ ಮರಗ್ತೀವಿ, ಮನೆಯಲ್ಲಿ ಸ್ವಂತದವರನ್ನು ಹೊರಗಿನವ್ರ ಥರ ಟ್ರೀಟ್ ಮಾಡಿ ಮನೆಯಿಂದ ಹೊರಗಡೆ ಹಾಕಿ, ಸ್ವಂತ ತಾಯಿ ಅಂತಲೂ ನೋಡದೆ ಮನೆಯಿಂದ ಹೊರಗಡೆ ಹಾಕಿ, ಇವಾಗ ಆ ತಾಯಿ ಕಂಪ್ಲೀಟಾಗಿ ನಿರ್ಗತಿಕರಾಗಿ ಬಂದು ಗದಗಲ್ಲಿ ಒಂದು ಸಿಟಿಯಲ್ಲಿ ಯಾರ್ದೋ ಮನೆಯಲ್ಲಿ ಬಾಡಿಗೆಗಿದ್ದಾರೆ. ಸೊ ಇದು ತುಂಬ ಅನ್ಯಾಯ. ಮನುಷ್ಯನ ಮನಸ್ಥಿತಿಗಳು ಹೇಗಾಗಿದೆ ಅಂತಂದರೆ, ಎಲ್ಲ ಸ್ವಾರ್ಥ, ನನಗೆ ಬೇಕು ನನಗೆ ಬೇಕು. ಸ್ವಂತ ತಾಯಿನೂ ನೋಡೋದಿಲ್ಲ ಅಂತಂದರೆ ಏನೋ ಈಗಿನ ಕಾಲದಲ್ಲಿ ಕೆಟ್ಟ ಮಕ್ಕಳು, ಗಂಡು ಮಕ್ಕಳು ಕೆಟ್ಟವ್ರು ಇರ್ತಾರೆ ಅಂತ ಕೇಳಿದ್ದೀವಿ. ಬಟ್ ಇತ್ತೀಚೆಗೆ ಹೆಣ್ಣುಮಕ್ಕಳು ಕೂಡ ಅದೇ ದಾರಿನ ಹಿಡಿದು ಆಸ್ತಿಗೋಸ್ಕರ ತಾಯಿಯನ್ನೇ ಹೊರಗಡೆ ಹಾಕುವಂಥ ಪರಿಸ್ಥಿತಿಗಳು ಬಂದಿದೆ ಸಮಾಜದಲ್ಲಿ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ಯಾವುದೇ ಕಾರಣಕ್ಕೆ ನೀವು ಬದುಕಿರೋವರೆಗೂ, ವಯಸ್ಸಾದವರು ಇರ್ಬೋದು ಅಥವಾ ಯಾರೇ ಕಷ್ಟಪಟ್ಟು ಆಸ್ತಿ ಮಾಡಿರ್ತಾರಲ್ಲ, ನೀವು ಬದುಕಿರೋವರೆಗೂ ನಿಮ್ಮ ಆಸ್ತಿಯನ್ನು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಆಯಿತು, ಮೊಮ್ಮಕ್ಕಳಿಗೆ ಅಂತ ಅಥವಾ ರಿಲೇಷನ್ ಅವ್ರು ನೋಡ್ಕೊಳ್ತಾರೆ ಇವ್ರು ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಆಸ್ತಿಯನ್ನು ಇನ್ನೊಬ್ಬರ ಹೆಸರಿಗೆ, ಮಕ್ಕಳ ಹೆಸರಿಗೆ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನೀವು ಕಷ್ಟಪಟ್ಟಿರೋ ಆಸ್ತಿ ಅಲ್ಲಿ ಅನುಭವಿಸೋಕ್ಕೆ ನಿಮಗೆ ಮಾತ್ರ ಹಕ್ಕಿರೋದು. ಅದು ನೀವು ಪ್ರೀತಿಯಿಂದ ದಾನ ಕೊಟ್ಟರೆ ಒಳ್ಳೆಯದು, ಇಲ್ಲ ಅವರಾಗೆ ಕಿತ್ಕೊಂಡು ಇದು ಮಾಡ್ಕೊಂಡು ಈ ಥರ ಈಗ ಈ ಅಜ್ಜಿಗಾಯ್ತಲ್ಲ ಆ ಥರ ಪರಿಸ್ಥಿತಿ ನಿಮ್ಮೆಲ್ರಿಗೂ ಬರೋದು ಬೇಡ. I don't want to take the name of that lady. ಅವರೇನೋ ಒಂದು ಹೆಲ್ಪ್ ಕೇಳಿ ಬಂದಿದ್ದಾರೆ, ನಮ್ಮಿಂದ ಸಾಧ್ಯವಾದಷ್ಟು ಆದರೆ ಸಹಾಯ ಮಾಡ್ತೀವಿ, ನೋಡೋಣ. So you are responsible for your property and you are the only person who is eligible ಅಥವಾ who can enjoy your property. So ನಮ್ಮ ಮನಸ್ಥಿತಿಗಳು ಬದಲಾವಣೆ ಆಗಬೇಕಂದ್ರೆ ನಮ್ಮ ಪ್ರತಿನಿತ್ಯದ ಹವ್ಯಾಸಗಳನ್ನ ಬದಲಾಯಿಸಿಕೊಳ್ಬೇಕು. ಯೋಗ ಧ್ಯಾನವನ್ನು ಅಳವಡಿಸ್ಕೊಂಡ್ರೆ ಈ ಥರ ಮನಸ್ಥಿತಿಗಳು ಖಂಡಿತ ಕಡಿಮೆ ಆಗ್ತವೆ ಅಂತ ಹೇಳ್ತಾ ಈ ಸ್ಮಾಲ್ ವಿಡಿಯೋನ I will end up here. If you like this message, kindly subscribe and support. ನಾನು ಪ್ರತಿನಿತ್ಯ ಒಂದೊಂದು ನಮ್ಮ ಜೀವನದಲ್ಲಿ ನಡೆಯುವ ವಿಷಯಗಳನ್ನ ಆ್ಯಡ್ ಮಾಡ್ತಾ ಬರ್ತೀನಿ. Thank you.